ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನಿಂಗಪ್ಪನ ಶ್ರೀಶೈಲನ ಈ ಕಡೆ ಬರ್ರಿ, ಸ್ವಲ್ಪ ಈ ಕಡೆ ಮುಂದೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ. ತೇರದಾಳ ತಾಲೂಕಿನ ನಮ್ಮೆಲ್ಲರ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಜೈನೈತಿ ಮುನಿ ಮಹಾರಾಜರಾಗಿರ್ತಕ್ಕಂಥ ಕುಲರತ್ನ ಭೂಷಣ್ ಮಹಾರಾಜರು ನಿಮ್ಮ ಹೋರಾಟಕ್ಕ, ಏ ತಮ್ಮ, ನಿಮ್ಮ ಹೋರಾಟಕ್ಕ ಯಾವುದೇ ಸರ್ಕಾರ ಸ್ಪಂದನೆ ಮಾಡಿಲ್ಲ, ಬೆಳಗಾವಿ ಜಿಲ್ಲೆ ನೀಚ ರಾಜಕಾರಣಿಗಳು ಸ್ಪಂದನೆ ಮಾಡಿಲ್ಲ ಅಂತ ಹೇಳಿ 2 ದಿನದಿಂದ ನಿಮ್ಮ ಸಲುವಾಗಿ ಉಪವಾಸ ಕುಂತಾರ. ಅದರ ಜೊತೆಗೆ ಅವರೆಲ್ಲ ಹಳಿಂಗಳಿ ಗ್ರಾಮದ ಭಕ್ತರು, ಆ ಮಠದ ಭಕ್ತರು ಏನದಾರಲ್ಲ, 1,08,000 ರೂಪಾಯಿ ಗೋಳಿ ಮಾಡ್ಕೊಂಡ ನಿಮ್ಮ ದಾಸೋಹ ಕೊಟ್ಟಾರ. ಜೋರಾಗಿ ಚಪ್ಪಾಳೆ ಹೊಡೀರಿ. ಮತ್ತು ಕೂಡ ಈ ಹೋರಾಟಕ್ಕೆ ಚುನಪ್ಪ ಪೂಜಾರಿ ಅವ್ರಿಗೆ ನೇರವಾಗಿ ನೀವು ಎಲ್ಲಿ ಮಠ ಹೋರಾಟ ಮಾಡ್ತೀರಿ ಅಲ್ಲಿ ಮಠ ಜೈನೇತಿ ಮುನಿ ಮಹಾರಾಜರು ನಿಮ್ಮ ಜೊತೆ ಇರ್ತಾರಂತ ಆಶೀರ್ವಾದ ಮಾಡ್ಯಾರ ನಿಮಗೆ. ಒಂದು ಮಾತು ಹೇಳ್ತೀನಿ ಕೊನೆಯದಾಗಿ, ಒಂದು ಕಾಲಜ್ಞಾನ ಹೇಳೋಣ. ಬಬಲಾದಿ ಸದಾಶಿವ ಮುತ್ಯ, ಹುಬ್ಬಳ್ಳಿ ಹುಡಿ ಹಾರುತ್ತದ, ಧಾರವಾಡಕ್ಕೆ ಧಾರೆ ಆಗ್ತದ, ಗದಗಕ್ಕ ಗದ್ದಿಗೆ ಆಗ್ತದ, ಲಕ್ಕುಂಡಿಗೆ ಲೆಕ್ಕ ಆಗ್ತದ, ಹಂಪಿ ವಿರೂಪಾಕ್ಷನ ಕಳಸದ ಮ್ಯಾಗ ಕುಂತ ಬೆಳೆಯಕ್ಕಾಗಿ ನೀರು ಕುಡಿತದ ಅಂತ ಹೇಳ್ಯಾನ. ನೀವೆಲ್ಲ ಹೂ ಅಂದ್ರ ನಾನೊಂದು ಕಾಲಜ್ಞಾನ ಹೇಳಿ, ಗುರ್ಲಾಪುರಕ್ಕೆ ರೈತನ ಗದ್ದಿಗೆ ಆಗ್ತದ. ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳ ಮನಿ ಪತ್ರಾಸ್ ಹಾರಿ ಹೋಗ್ತಾವ. ಇಡೀ ಕರ್ನಾಟಕದ ಫ್ಯಾಕ್ಟರಿ ಮಾಲಕರ ಅಹಂಕಾರ ಗುರ್ಲಾಪುರದಾಗ ಚುನಪ್ಪ ಪೂಜಾರಿ ಅಂತ ಮಾಡ್ತಾನೆ. ನಾಚಿಕ್ ಬರ್ಬೇಕು ರಾಜಕಾರಣಿಗಳಿಗೆ, ಆ ನಾಚಿಕ್ ಬರ್ಬೇಕು ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳಿಗೆ. 7 ದಿನ ಬಿಸಿಲಾಗ ಕೂತಿರ್ತಕ್ಕಂತ ರೈತರನ್ನ ನೋಡಿ ಮನೆಗೆ ಹೋಗ್ತಿ, ಸತ್ತಲ್ಲಿ ಹೋಗ್ತಿ, ಹುಟ್ಟದಲ್ಲಿ ಹೋಗ್ತಿ, ನಾಯಿ ಸತ್ರ ಹೊಂಟದೆ, ನಾಳೆ ನೀ ಸತ್ರ ನಾಯಿ ಬರುದಿಲ್ಲ. ನಾಚಿಕ್ ಬರ್ಬೇಕು. ಬೇರೆ ಜಿಲ್ಲಾದವ್ರು ಬಂದ್ರ ಇಲ್ಲಿ ಯಾಕೆ ಬರ್ತಿ, ನಾ ಮುಗಿಸ್ತೀನಿ, ನಾ ಮುಗಿಸ್ತೀನಿ. ಏ ತಾಕತ್ತಿಲ್ಲದ ಸಚಿವ, ಬಾ ಇಲ್ಲಿ. ನಿನಗ ಓಟ್ ಹಾಕಿದೀವಿ, ನಿನಗ ಮತ ಹಾಕಿದೀವಿ, ನಿನ್ನ ಗಾಡಿಗೆ ಎಣ್ಣೆ ಹಾಕಿವಿ, ನಿನಗ ಹಾಕೊಳಕ್ ಅಂಗಿ ಕೊಟ್ಟ ಮಾಲಕದೇನೆ. ನೀ ತಿನ್ನು ಅನ್ನ ನಂದೈತಿ, ನಿನ್ನ ಮೈಯಾಗ ಹರಿಯು ರಕ್ತ ಜೀವಂತ ಐತಂದ್ರೆ ಈ ರೈತರದೈತು. 7 ದಿನ ಕುಣ್ಸಿಲ್ಲ, ನಾಚಿಕ್ ಬರ್ಬೇಕ್. ಎಷ್ಟ್ ಕುಂತಾನೋ ಬಿಸಿಲಾಗ, ನಾಚಿಕ್ ಬರಂಗಿಲ್ಲ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡ್ತಾಳ್, ರೈತರಿಗೆ ಅನ್ಯಾಯ ಆಗ್ಕೊಡಂಗಿಲ್ಲ. ಏ ತಾಯಿ, ಒಂದಿಟ್ಟು ವಿಚಾರ ಮಾಡ.
ಏ ತಾಯಿ, ಒಂದಿಟ್ಟು ತಾಯಿ ಅಂತ ಶಬ್ದ ಬಳಕೆ ಮಾಡಕತ್ತೀವಿ ಅನ್ನದಾತ. ಗಾಡ್ಯಾಗ ಹೋಗ ಆಸ್ಟ್ರೇಲಿಯಾ ಕ್ರಿಕೆಟ್ ನೋಡ್ತೀಯಲ್ಲ ತಾಯಿ, ಯಾವಾಗ ಹೋಗ್ತದ ಗೊತ್ತಿಲ್ಲ, ಯಾವಾಗ ಹೋಗ್ತದ ಗೊತ್ತಿಲ್ಲ. ಮೊನ್ನೆ ಸುರೇಶ್ ಅಂಗಡಿ ಹೇಳಿನ ಗೊತ್ತೈತಿ. ಏ ತಮ್ಮ, ಸೌಂಡ್ ಇಡ, ಲಾಸ್ಟ್ ಕೇಳಿಸ್ವತ್ ಇನ್ನೊಂದು ಇಟ್ಟು ಹೇಳೋದು. ಸುರೇಶ್ ಅಂಗಡಿಯವರು ಕೋವಿಡ್ ದೊಳಗ ದೆಹಲಿಯಿಂದ ಕೋವಿಡ್ದಾಗ ಸತ್ರ ಹೆಣ ಬೆಳಗಾವಿಗೆ ಬರಲಿಲ್ಲ. ನೀವು ಸತ್ರ ನಮ್ಮ ಜಿಲ್ಲಾದವ್ರು ನಾವ ಹೆಣ ಎತ್ತವ್ರದೀವಿ, ನಾವ ಮಾಲಿ ಹಾಕವ್ರದೀವಿ, ನಾವ ತಮಟಿ ಬಡಿಯವ್ರದೀವಿ. ನಿಮ್ ಮನ್ಯಾಗ ಅಣ್ಣಿಲ್ಲ ಅಂದ್ರ ನಾವ ಅನ್ನ ಕೊಡವ್ರದೀವಿ. ಅನ್ನ ಕಸ್ಕೊಳಂಗ್ ಮಾಡಬ್ಯಾಡ್ರು, ಅನ್ನ ಕಸ್ಕೊಳಂಗ್ ಮಾಡಬ್ಯಾಡ್ರಿ. ಬರೇ ಕೇಳಿದ್ದ 500 ಆಯ್ತು, ನಿಮ್ ಮನೆ ಆಸ್ತಿ ಕೇಳಿಲ್ಲ. ಏ ನೀನ್ ನಾಳೆ ಸತ್ತಾಗ ಬಂಗಾರ ಹಾಕಂಗಿಲ್ಲ, ಗೋರ್ಯಾಗ ಚೈನ್ ಹಾಕಂಗಿಲ್ಲ, ನಿನ್ನ ಕಾರ್ ಗಾಡಿ ಹಾಕಂಗಿಲ್ಲ, ನಿನ್ನ ಫ್ಯಾಕ್ಟ್ರಿ ಹಾಕಂಗಿಲ್ಲ, ನಿನ್ನ ಕೈಯಾಗ ಆಳುಗಳು ಮೆಟ್ಲ ಹೊಡಿತಾರ ನೀನು. ಏನು 7 ದಿವಸ ನಾಚಿಕ್ ಬರಂಗಿಲ್ಲ, 7 ದಿನ ನಾಚಿಕ್ ಬರಂಗಿಲ್ಲ ರಾಜಕಾರಣಿಗಳಿಗೆ. ಇಬ್ಬರು ಜನ ಸಚಿವರು ಅದಿರಿ ಇಲ್ಲಿ, ರಾಜ್ಯ ಗಡಗಡ ಗಡ ನಡಕ್ತ. ತಾಕತ್ತಿದ್ರೆ ಮುಂದಿನ ಸಾರಿ ಆಯುಷ್ಮಾನ್ ನೋಡ್ತೀನಿ. ಏನು ರಾಜಕಾರಣ? ಸತ್ತು ಹೊಂಟವೆಲ್ಲ ಮುಖಂಡ್ರ ಉಪವಾಸ 3-4 ಗಂಟೆ ಮಠ ಯಾರೋ ಅನ್ನ ಹಾಕಾಕತ್ತಾರ. ನಿನ್ನಂಗ ಸೆರೆ ಕೊಟ್ಟ, ನಿನ್ನಂಗ ಮಾಂಸ ಕೊಟ್ಟ ಬಡಗಿ ತೋರ್ಸಿ ಮಗನ ಜನರನ್ನ ತಂದಿಲ್ಲ. 2-2 ಲಕ್ಷ, 4-4 ಲಕ್ಷ, 6-6 ಲಕ್ಷ ಎಲ್ಲರ ಅಹಂಕಾರ ತೋರಿಸಿದರು ನಾ ಏನು ಸುಳ್ಳು ಹೇಳಂಗಿಲ್ಲ. ಥರ್ಮಾಕೋಲ್ದಾಗ ನಿನ್ನ ಹೆಣ ಮಾಡಿ ನಿನ್ನ ಮನೆ ಮುಂದೆ ಸುಟ್ ನಿಜವಾಗ್ಲೂ ಪುಣ್ಯತಿಥಿ ಮಾಡೇ ಮಾಡ್ತೀವಿ. ಏನದ ಅಥಣಿ ಶಿವಗಳ ಆಶೀರ್ವಾದ, ಇಂಚಗೇರಿ ಮಹಾರಾಜರ ಆಶೀರ್ವಾದ, ಮುಗುಳ್ಕೊಡದ ಎಲ್ಲಾ ಲಿಂಗರ ಆಶೀರ್ವಾದ, ಬಬಲಾದೇವರ ಆಶೀರ್ವಾದ, ಜೈನ ಮುನಿಗಳ ಆಶೀರ್ವಾದ. ಎಲ್ಲಾರು ಶಾಪ ಕೊಡತ್ತಾರ, ಮಕ್ಕಳ ಹಾಳಾಗಿ ಹೋಗ್ಬೇಡ್ರಿ, ರೈತರ ಕಣ್ಣೀರ್ ಹಾಕ್ಸ್ಬೇಡ್ರಿ. ಜನ ಜಾಗೃತ ಆಗಿ ಎಲ್ಲರ ಹೋರಾಟಕ್ಕೆ ಹೋಗ್ಬೇಡ. ನಮ್ಮ ಪಕ್ಷದವದೇ, ನಮ್ಮ ಜಾತಿಯವದೇ, ನಮ್ಮ ಕುಲದವದೇ, ನಮ್ಮ ಕ್ಷೇತ್ರದ ಮಗನ ಎಲ್ಲ ಮಣ್ಣು ಮುರಿದ ಜನ ಬಂದಾರ ಇಲ್ಲಿ. ನಿನ್ನ ರಾಜಕಾರಣ ಪತ್ರ ಸಾರೋದು ಗ್ಯಾರಂಟಿನ, ನಿನ್ನ ಫ್ಯಾಕ್ಟ್ರಿ ಹಾಳಾಗೋದು ಗ್ಯಾರಂಟಿನ. ಅವಕಾಶ ಬಾ ಸಾಯಂಕಾಲ ಮಠ. ನೀ ಬಂದ್ರ ನಿನಗ್ ಕಲ್ಲು ಹೋಗಂಗಿಲ್ಲ, ನಿನಗ ಬೇಯಂಗಿಲ್ಲ, ನಿನಗ ಮತ್ತೊಂದು ತಗೊಳಂಗಿಲ್ಲ. ಅರ್ಥ ಆತಿಲ್ಲ? ಹಾ, ಬರೇ ಬರೇ ಚೋನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ಬಂದ 3500 ರೂಪಾಯಿ ಕೊಡ್ತಾನಂದ್ರ ಹೆಣಕ್ ಹಾಕೊಂಡ್ ಮಾಲಿ ಹಾಕಿ ಕಳಿಸ್ತೀವಿ.
ಶಾಲ್ ಹಾಕಂಗಿಲ್ಲ, ಮಾಲಿ ಹಾಕಂಗಿಲ್ಲ. ನಮ್ಮ ತತ್ವ ಸಿದ್ಧಾಂತ ನಮಗ. ಯಾಕೆ ಸಿಟ್ಟಿಗೆ ಬರಾಕತ್ತೀನಿ ಅಂದ್ರ ನೋಡ್ರಿ, ಜನ ಎಲ್ಲಿಂದ ಬಂದಾರ್? ಹಾವೇರಿಂದ, ದಾವಣಗೆರೆ, ಧಾರವಾಡ, ಬಳ್ಳಾರಿ, ರಾಯಚೂರ್, ಗುಲ್ಬರ್ಗ, ಗದಗ್, ತುಮಕೂರ್, ಶಿವಮೊಗ್ಗ, ಯಾದಗಿರಿ, ಎಲ್ಲೆಲ್ಲಿ ಹೆಸರು ಹೇಳಿದ್ರೆ ಸಾಲ್ವಾತ್. ನಾಚಿಕ್ ಬರ್ಬೇಕು. ಎಡ್ರಾವದಿಂದ ನೋಡಿ 10-10 ಸಾವಿರ ರೊಟ್ಟಿ ನೋಡ್ರಿ. ಅನ್ನ ಕೊಟ್ಟ ಕೊರತಿ ಇಲ್ಲ, ಅನ್ನ ಕೊಟ್ಟ ಕೊರತಿ ಇಲ್ಲ. ಲಕ್ಷ್ಮಣ್ ಉಣ್ಣಾಕತ್ತೈತ್, ಲಕ್ಷ್ಮಣ್ ಹಂಗ ತಿರ್ಗಾಡಕತ್ತೈತ್.
ಇವತ್ತು ಲಕ್ಷ ಗಂಟ್ಲೆ ಜಲ ಐತಿ. ನಮ್ಮ ಹಣಿಬಾರ ಅವ್ರು ಬರೀತಾರ, ಅವ್ರು ಹೇಳ್ದಂಗೆ ಕೇಳ್ಬೇಕಂತ ಹೇಳಿ ಮುಖ್ಯಮಂತ್ರಿಗಳು ಒದ್ದಾಡತ್ತಾರ. ಆ ದೇವತೆಗಳಿಂದ್ರ ದಯವಿಟ್ಟು ಸೈಡ್ ಅವ್ರಿಗೆ ಅವಕಾಶ ಮಾಡಿಕೊಳ್ಳಿ. ಇಲ್ಲಿ ಸೈಡ್ ಆಗ್ರಿ, ನಿಮ್ಗೆ ಹೇಳತ್ತನ ಯಾರು ಬಿಡ, ಅವ್ರ ಜಾಗ ಬಿಟ್ಟು ಬಡ್ಡಾಡಪ್ಪ. ಕೂಡ್ರಿ ತೆಳಗ ಕೂಡ್ರಿ. ಎಷ್ಟು ಸಲ ಕೂಡಾಕ ಕುಂಡಾಕ ನನಗೆ ಹಾರ್ಟ್ ಆಕೈತಿ. ಮತ್ತೆ ಈ ನಮನಿ ಮಾತಾಡ್ಸತ್ರಿ, ಕೂಡ್ರಿ. ಅದಕ್ಕಾಗಿ ಈಗ 2 ತಾಸಿನಾಗ ಜಡ್ಪಿಗೆ ಏನು ಪಂಪ್ ಮಠ ಚತ್ ಬಿಡುದು, ನೀವೆಲ್ಲರೂ ಕಿತ್ತ ಅಲ್ಲಿ ಆರಾಮ್ ಕೊಂಡು ಡಿಸ್ಪ್ಲೇ ಆಗ್ಬಿಡ್ತು, ನೋಡ್ಕೊತ ಹೋಗಿರಲ್ಲ. ಇದೇನಿಲ್ಲ ಅವರು. ಆಮೇಲೆ ಹೇಳ್ತೀನಿ, ಈಗ ಬಂದು ಈಗ ಹೇಳಂಗಿಲ್ಲ. ಅಣ್ಣ ಮಾತಾಡ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ಧ್ವನಿ ಬರವಲ್ದು, ಉಂಡಲ್ಲ, ಊಟ ಆಗೈತಿ. ರೈತ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಆದರೂ ಧ್ವನಿ ಗಟ್ಟಿಲ್ಲ. ಯಾಕಿಲ್ಲ? ಇವತ್ತಿಗೆ 8 ದಿವಸ ಬಂತಾರ. ಹೌದು, 8-8 ದಿವಸ ಹಿಂಗ ಹೋರಾಟ ಮಾಡೋದಂದ್ರ ಯಾರಿಗಾದ್ರೂ ಕಷ್ಟ. ನಾನು ಇಲ್ಲೇ ಹಾವೇರಿಯವ, ಮಲ್ಲಿಕಾರ್ಜುನ್ ಬಳ್ಳಾರಿ ಅಂತೇಳಿ. ನಾವು ರೈತ ಸಂಘಟನೆಯನ್ನ ನೀವು ಹೆಂಗ್ ಕುಡಿಸ್ತೀರಿ ಹಿಂಗ್ ಕುಡಿಸ್ತೇವಿ. ಆದ್ರೆ ನಾವೇ ಜಗ್ಗದವಿ ಅನ್ಕೊಂಡಿದ್ವಿ. ಆದ್ರ ನಮ್ಗಿಂತ ಹೆಚ್ಚು ಮಂದಿ ಕೂಡಿರಿ. ಮತ್ ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಿಮ್ಮ ಹೋರಾಟ ಇಡೀ ರಾಜ್ಯದ ರೈತರಿಗೆ ಮಾದರಿಯ ಹೋರಾಟ. ಯಾಕಂದ್ರ ಎಲ್ಲ ಹಳೆ ಸುದ್ದಿ ಮಾತಾಡ್ತೇವೆ. 1980ರಾಗ ನಂಜುಂಡ ಸ್ವಾಮಿಯವರು, ಬಾಬಾಗೌಡರು, ಅವ್ರ ಜೊತೆ ನಮ್ ಗಡ್ದಣ್ಣರು ಹೀಗೆ ಸುದ್ದಿ ಮಾತಾಡ್ತೇವೆ, ಅದನ್ನ ಕೇಳ್ತೇವೆ. ಆದ್ರ ಬಹಳಷ್ಟು ಮಂದಿ ಅದನ್ನ ನೋಡಿಲ್ಲ. ಇಲ್ಲೇನ್ ಮುತ್ಯಾಗಳು ಅದಾರ, ಅವ್ರ ಆಟ ನೋಡ್ಯಾರ ಅದನ್ನ. ನಾವ್ಯಾರು ಸಣ್ಣ ಹುಡುಗರು, ಯುವಕರು ನೋಡಿಲ್ಲ ಅದನ್ನ. ಹೌದಾ? ನೋಡಿರಿ ನೀವು? ಇಷ್ಟು ಜನ ಬೆಳಗಾವದಾಗ ಯಾವಾಗಾರ ಹೋರಾಟಕ್ಕೆ ಕೂಡಿದ್ರಿ? ಇಲ್ಲ.
ರೈತರ ಹತ್ರ ತಾಕತ್ತಿಲ್ಲ, ಒಗ್ಗಟ್ಟಿಲ್ಲ, ಇವ್ರು ಕೂಡಂಗಿಲ್ಲ ಅನ್ನೋದು ನಮ್ಮ ನಾಳರಿಗೆ ಗೊತ್ತೈತಿ. ನಾವೇನ್ ಆಳಾಕ್ ಕಳ್ಸೇವಲ್ಲ, ಯಾರ್ಯಾರನಲ್ಲಿ ಓಟ್ ಹಾಕಿ ಮ್ಯಾಲ ಕಳ್ಸೇವಲ್ಲ, ಅವ್ರಿಗೆ ಗೊತ್ತೈತಿ ನಮ್ ತಾಕತ್ತೇನು ಅಂತ. ಈಗ ಬದಲಾವಣೆ ಮಾಡ್ಕೊಂಡಿರಿ. ಅದಕ್ಕೆ ಮತ್ತೊಮ್ಮೆ ನಮ್ಮ ರೈತ ಸಂಘಟನೆಯಿಂದ ಇಲ್ಲಿ ಸೇರಿದಂತ ಎಲ್ಲ ಅನ್ನದಾತರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರ ತಿಳಿಸ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ. ಒಟ್ಟಿಷ್ಟ ಆಗಬೇಕಲ್ಲ, ಇಡೀ ರಾಜ್ಯದಾಗ ರೈತ ಹೋರಾಟನ ಇವತ್ತು ಗುರ್ಲಾಪುರ ಕ್ರಾಸ್ನಾಗ ಆಗಿದ್ದು ಉದಾಹರಣೆಯಿಂದನ ಚಲೋ ಆಗ್ಬೇಕು. ಯಾಕಂದ್ರೆ 8 ದಿವಸ ಕುಂತ ನಾನೇ ಕಬ್ಬಿನ ಸುದ್ದಿ ಮಾತಾಡುವಲ್ಲೆ. ಯಾಕೆ ಗೊತ್ತಾ? ನಾ ಬಂದಾಗಿದ್ದೇನೋ FRP ಅಂತ 9.5 ಇತ್ತಂತ, 10.25 ಮಾಡ್ಯಾರಂತ, ಅದಕ್ಕೆ ಇಷ್ಟ ಇರ್ಬೇಕಂತ ಕೇಳಿರಿ. ಕೇಳಿ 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 ಕಿವ್ಯ ಸಾಕಾಗಿ ಹೋಗೈತಿ. ನಮಗ್ ಬೇಕಾಗಿದ್ದೇನು 3,000.
ರೈತನ ಸಂಕಷ್ಟ ಕೇಳುವವರು ಯಾರ? ಅನ್ನ ಕೇಳುವವರ ಯಾರ? ಜಗದ ಜೀವಿಗೆ ಸಕ್ಕರೆ ಸಿಹಿಯನ್ನು ನೀಡುವ ರೈತರ ಕಂದನ ಹಂಗ ಕಬ್ಬಿನ ಬೆಳೆಸಿ ಬೆವರು ಸುರಿಸುವರ. ಸಾಲ ಸೋಲ ಮಾಡಿ ಔಷಧಿ ಗೊಬ್ಬರ ತಂದು ಹಾಕತಾರ. ಸಾಲ ಸೋಲ ಮಾಡಿ ಔಷಧಿ ಗೊಬ್ಬರ ತಂದು ಹಾಕತಾರ. ನಿದ್ದೆ ಇಲ್ಲದೆ ನೀರು ಹಾಯಿಸಲು ಕಾಯ್ದು ಕುಂತುವರ. ನಿದ್ದೆ ಇಲ್ಲದೆ ನೀರು ಹಾಯಿಸಲು ಕಾಯ್ದು ಕೂರುವರ. ಕರುಣೆ ಇಲ್ಲದ ಕಾರ್ಖಾನೆ ಮಾಲೀಕರು ಕಣ್ಮುಚ್ಚಿ ಕುಂತಾರ. ರೈತನ ಬೀದ್ಯಾಗ ಬಿಟ್ಟಾರ. ಕಣ್ಣಿದ್ದು ನೋಡದೆ ಕಲ್ಲಾಗಿ ಕುಂತಾರ ಕಾರ್ಖಾನೆ ಮಾಲೀಕರ. ಅನ್ನ ನೀಡುವ ರೈತನ ಸಂಕಷ್ಟ ಕೇಳುವವರು ಯಾರ? ಅನ್ನ ಕೇಳುವವರು ಯಾರ?